ಸರಸ್ವತಿ ಗೀತೆಯನ್ನು ಹಾಡಿದ್ದಾರೆ ಧನಲಕ್ಷ್ಮಿ ರಮಣ್ಣ ಹಾಗೂ ಗುರುದೇವರು. ಧನ್ಯವಾದಗಳು. ರಾಜ್ಯಾಧ್ಯಕ್ಷರು ಹಿರಿಯರಾದ ಸನ್ಮಾನ್ಯ ಶ್ರೀ.
ಕಾಡುಗೊಲ್ಲರ ಸಂಘದ ವತಿಯಿಂದ ಈ ಒಂದು ಜಯಮಾರುತಿ ನಗರದ ಬಡಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅನುಭವಿ ರಾಜಕಾರಣಿಗಳು, ಹೇಮಾವತಿಯ ಹರಿಕಾರರು ಮತ್ತು ಸರ್ಕಾರದಲ್ಲಿ ಅತಿ ಇವತ್ತು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ಇವತ್ತು ಎಲ್ಲ ವರ್ಗದವರ ಜೊತೆ ಒಂದು ಒಳ್ಳೆಯ ಒಂದು ವಿಶ್ವಾಸವನ್ನು ಇಟ್ಕೊಂಡು ಭಾಗದಲ್ಲಿ ಬಹಳ ವಿಶೇಷವಾಗಿ ಇವತ್ತು ರಾಜೇಂದ್ರ ಕುಮಾರ್ ಸರ್ ಅವರ ಒಂದು ನೇತೃತ್ವದಲ್ಲಿ ಬಹಳ ಒಂದು 11 ದಿನಗಳ ಕಾಲ ತುಂಬಾ ಬಹಳ ಈ ಒಂದು ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲ ಸಂಘಟನೆ, ಈ ಒಂದು ಕಾಡುಗೊಲ್ಲ ಸಮಾಜ ಇವತ್ತು ಏನಾದರೂ ಇವತ್ತು ಅಷ್ಟೇ ಇಷ್ಟೇ ಬೆಳಕಿಗೆ ಬರಬೇಕು ಅಂತ ಹೇಳಿದ್ರೆ ಇವತ್ತು ನಿಜವಾಗಿ ನಾವು ಇವತ್ತು ನಮ್ಮನ್ನ ಜಾತಿ ಪಟ್ಟಿಗೆ ಸೇರಿಸೋ ವಿಚಾರ ಇರ್ಬೋದು, ಅನೇಕ ವಿಚಾರಗಳಲ್ಲಿ ಇವತ್ತು ನಮ್ಮ ಸಮಾಜವನ್ನ ಇವತ್ತು ಬಹುಶಃ ನಮ್ಮ ಜನಾಂಗದ ಒಬ್ಬ ಶಾಸಕರೇ ಇದ್ದಿದ್ರು ಸಹ ನಮ್ಮನ್ನ ಅಷ್ಟೊಂದು.
ಏನು ನಾವು ಇವತ್ತು ಸಂಘಟನೆಯಲ್ಲಿ ಇವತ್ತು ಕಾಡುಗೊಲ್ಲರ ಸಮಾಜ ಅಂತ ಏನು ಹೇಳ್ತಿದ್ದೀವಿ, ಅದು ಆ ಹುಟ್ಟಿನಿಂದಲೂ ಕೂಡ ಗೊಲ್ಲ ಜನಾಂಗದಲ್ಲಿ ಹುಟ್ಟಿ ಇವತ್ತು ಶ್ರೀಕೃಷ್ಣ ಪ್ರಪಂಚಕ್ಕೆ ಬೆಳಕಾಗಿರ್ತಕ್ಕಂಥದ್ದು. ಮತ್ತು ಅವನು ಕೃಷ್ಣನ ಒಂದು ವಿಷ್ಣು ಅವತಾರವೇ ಅಂತ ಹೇಳಿ ನಾವೆಲ್ಲರೂ ಕೂಡ ಪೂಜಿಸ್ತಕ್ಕಂಥದ್ದು. ಆತ ಸ್ವತಃ ದೇವರೇ ಆಗಿದ್ದಾನೆ. ಇವತ್ತು ಶ್ರೀಕೃಷ್ಣ ಈ ಮಹಾಭಾರತದಲ್ಲಿ ಯುದ್ಧ ಆದಂಥ ಸಂದರ್ಭದಲ್ಲಿ ಯುದ್ಧ ಭೂಮಿನಲ್ಲಿ ಕೃಷ್ಣನಿಗೆ ಉಪದೇಶವನ್ನು ಮಾಡ್ತಕ್ಕಂಥದ್ದು ಅದೊಂದು ಭಗವದ್ಗೀತೆಯಾಗಿ ಹೊರಗಡೆ ಬಂದಿರತಕ್ಕಂಥದ್ದು. ಇವತ್ತು ಹಿಂದೂಗಳಾಗಿರ್ತಕ್ಕಂಥವ್ರು ಅವರೆಲ್ಲರಿಗೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಗ್ರಂಥ ಅಂತಂದರೆ ಭಗವದ್ಗೀತೆ. ಭಗವದ್ಗೀತೆಯನ್ನು ನಾವು ಅಂದಿನಿಂದ ಇವತ್ತಿಗೂ ಕೂಡ, ಅಂದರೆ ಕೃಷ್ಣ ಇಲ್ಲಿ ಹುಟ್ಟಿ ಎಷ್ಟು ವರ್ಷ ಆಗಿದೆ ಅಂದರೆ ಸುಮಾರು 5000 ವರ್ಷಗಳಾಗಿದೆ. ಅಂದಿನಿಂದಲೂ ಕೂಡ ಇಂದೂ ಕೂಡ ಇವತ್ತು ಕೃಷ್ಣನ ಜಪದಲ್ಲಿ ಆ ನೆನಪಿನಲ್ಲಿ ನಾವಿದ್ದೇವೆ. ಆತನನ್ನ ಪೂಜಿಸ್ತಕ್ಕಂಥ ಆರಾಧಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಒಂದು ಇಲ್ಲಿ ಕೃಷ್ಣನ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕಾಡುಗೊಲ್ಲರು ಮಾತ್ರ ಇವತ್ತು ಯಾವುದೇ ರೀತಿಯಲ್ಲಿ ಬದಲಾವಣೆಯನ್ನು ಆಗಲೇ ಇಲ್ಲ. ಅವ್ರು ಯಾವತ್ತೂ ಕೂಡ ಅನಾದಿ ಕಾಲದಿಂದ ಇರ್ತಕ್ಕಂಥ ಆಚಾರ ವಿಚಾರಗಳನ್ನೇ ಮುಂದಿಟ್ಕೊಂಡು ಬಂದಿರತಕ್ಕಂಥದ್ದು. ಎಲ್ಲ ಒಂದು ಕಡೆಗೆ ಇವತ್ತು ಅವರನ್ನು ನಂಬಿರ್ತಕ್ಕಂಥ ಜನ ಇವತ್ತು ಬದಲಾವಣೆ ಆಗಬೇಕು. ಆ ಕಾರಣಕ್ಕೋಸ್ಕರ ನಾನೇ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕಾಡುಗೊಲ್ಲರ ಜಾತಿ ಅಂತಕ್ಕಂಥದ್ದೇ ಇರಲಿಲ್ಲ ಪಟ್ಟಿನಲ್ಲಿ. ಆ ಜಾತಿಯನ್ನು ಸೇರಿಸಿ ಅವರೆಲ್ಲರಿಗೂ ಕೂಡ ಸರ್ಟಿಫಿಕೇಟ್ ಮಾಡ್ತಕ್ಕಂಥದ್ದು, ಕಾಡುಗೊಲ್ಲರ ನಿಗಮವನ್ನು ಮಾಡಿ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಸರ್ಕಾರಗಳು ಕೂಡ ಮಾಡ್ಕೊಂಡು ಬರ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಂದರ್ಭ ಅಲ್ಲ. ನೀವೆಲ್ಲರೂ ಕೂಡ ಕೃಷ್ಣನ ನೆನೆಯೋದ್ರ ಜೊತೆಗೆ ಇವತ್ತು ಸಂಗೀತ ಕಾರ್ಯಕ್ರಮವನ್ನು ಕೂಡ ನೀವು ವಿಸ್ತೃತವಾಗಿ ಇಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತನಾಡಿ ನಿಮಗೆ ಬೇಸರ ಮಾಡೋದಕ್ಕೆ ನಾನು ತಯಾರಿಲ್ಲ, ಆದ್ದರಿಂದ ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಕೃಷ್ಣನ ಆಶೀರ್ವಾದ ಯಾವತ್ತೂ ಕೂಡ ನಿಮ್ಮಲ್ಲಿ ಇರಲಿ. ಇವತ್ತು ಆತನ ದಯೆಯಿಂದ ನಾವೆಲ್ಲರೂ ಕೂಡ ಜೀವನದಲ್ಲಿ ಮುಂದೆ ಬರ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂಘಟನೆ ಮಾಡಿರ್ತಕ್ಕಂಥ ಮಹೇಶ್ವರವರಿಗೆ ಮತ್ತೆಲ್ಲರ ಸ್ನೇಹಿತರಿಗೂ ಕೂಡ ವಂದಿಸಿ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಹಿರಿಯರು, ಕಾನೂನು ಮಂತ್ರಿಗಳಾದ ಹಾಗೆ ಸೇವೆ ಸಲ್ಲಿಸಿರುವಂತಹ ಮಾಜಿ ಶಾಸಕರು ಆದಂತಹ ಶ್ರೀ ಜಯಚಂದ್ರ ಸರ್ ಅವರೇ, ನಮ್ಮ ತಂದೆಯವರಿಗೆ ತುಂಬಾ ಆತ್ಮೀಯರಾಗಿದ್ದರು. 2010ರಲ್ಲಿ ಚುನಾವಣೆ, ಬಿಬಿಎಂಪಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಅಬ್ಸರ್ವರ್ ಆಗಿ ಪ್ರತಿಯೊಂದು ಹಂತದಲ್ಲೂ ಮಾರ್ಗದರ್ಶನವನ್ನು ನೀಡಿ ನಮ್ಮ ಜೊತೆ ನಿಂತಂಥವರು ನಮ್ಮ ಜಯಚಂದ್ರ ಸರ್ ಅವರು. ಹಾಗೂ ಈ ಭಾಗದ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು, ಯಾವುದೇ ಸಮಾಜ ಇವತ್ತು ಇದೊಂದು ಬುಡಕಟ್ಟು ಸಮಾಜ ಇದೆ, ಕಾಡುಗೊಲ್ಲರಿದ್ದಾರೆ, ಕಾಡು ಕುರುಬರಿದ್ದಾರೆ, ಬೆಟ್ಟ ಗುಡ್ಡಗಳಲ್ಲಿ ವಾಸ ಮಾಡುವ ಜನರಿದ್ದಾರೆ. ಆ ಕಲೆಗಳನ್ನ, ಆ ಜನರ ಒಂದು ವಿಶ್ವಾಸವನ್ನ, ಆ ನಂಬಿಕೆಯನ್ನ ಗಳಿಸಿರುವಂತವ್ರು ಯಾರಾದರೂ ಇಡೀ ರಾಜ್ಯದಲ್ಲಿ ನಮ್ಮ ಬೆಂಗಳೂರಲ್ಲಿ ಕ್ಷೇತ್ರದಲ್ಲಿ ಯಾರಾದರೂ ಒಬ್ಬರು ಶಾಸಕರಿದ್ದಾರೆ ಅಂದ್ರೆ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು. ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂದ್ರೆ, ಮೊನ್ನೆ MP election ಮುಂಚೆ ಇಡೀ ರಾಜ್ಯದ ಗೊಲ್ಲ ಸಮಾಜದ ಒಂದು ಫಂಕ್ಷನ್ ನಡೀತು RJ convention ಅಲ್ಲಿ. ಅದನ್ನ ನಮ್ಮ ನೆಚ್ಚಿನ ಶಾಸಕರ ಗೋಪಾಲಣ್ಣವರು, ಸೋಮಣ್ಣ ಸಾಹೇಬರು ಅವರೆಲ್ಲ ಬಂದು ಮಾಡಿದ್ರು. ಆ ಒಂದು ಇಡೀ ರಾಜ್ಯದವನ್ನ ಈ ಒಂದು ಬುಡಕಟ್ಟ ಸಮಾಜದ ಜನರನ್ನ ಒಂದ್ ಕಡೆ ಕೂಡಿಸುವಂತ ಶಕ್ತಿ ಇದ್ದಿದ್ದು ಗೋಪಾಲಣ್ಣವ್ರಿಗೆ. ಇನ್ನ ನಮ್ಮ ಕ್ಷೇತ್ರದಲ್ಲಿ ಯಾವ ಹಂತಕ್ಕಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಗಂಗಪ್ಪ ಸಾಹೇಬರು ಇದ್ರು. ಅವರು ಪ್ರತಿ ಸರಿ ಪ್ರತಿ ವರ್ಷ ಅವರ ಮನೆಯಲ್ಲಿ ಅವ್ರ ಏನೊಂದು ಜನಾಂಗ ಇದೆ, ಆ ಜನಾಂಗವನ್ನು ಎಲ್ಲವನ್ನ ಒಟ್ಟಿಗೆ ಕರ್ಕೊಂಡೋಗಿ ಇವತ್ತು ಸಹ ಅವ್ರು ಇಲ್ಲದೇ ಇದ್ರು ಸಹ ಅವರ ಭಾವಚಿತ್ರವನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಈ ಸಮಾಜಕ್ಕೆ ಕೊಟ್ಟಿರುವಂತ ಕೊಡುಗೆ ಅದನ್ನ ನಾವಿರೋವರೆಗೂ ನೆನೆಸ್ಕೊಳ್ಬೇಕಾಗತ್ತೆ. ಈಗಾಗಲೇ ನಮ್ಮ ನೆಚ್ಚಿನ ಶಾಸಕರು ಬೆಳಿಗ್ಗೆ ಬಂದಿದ್ರು, ಸ್ವಾಮೀಜಿಗಳು ಬಂದಂತ ಸಂದರ್ಭದಲ್ಲಿ ಹಿತವಚನವನ್ನ ಮಾಡಿದ್ರು. ಗೋಪಾಲಣ್ಣವರು ಸದಾ ನಮ್ಮ ಜೊತೆಗಿರ್ತಾರೆ. ಅವ್ರು ಕಟ್ಟಿರೋ ಒಂದು ಶಾಲೆ, ನಮ್ಮಲ್ಲಿ ಒಂದು ಅಂಬಿಕಾ ಶಾಲೆ ಇದೆ, ಸರ್ಕಾರಿ ಶಾಲೆ. ಅದಕ್ಕೆ ಅದೇ ರೀತಿ ಸರ್ಕಾರಿ ಶಾಲೆಗಳನ್ನ ನಾವೇನ್ ಡೆಲ್ಲಿಯಲ್ಲಿ ನೋಡ್ತಾ ಇದ್ರೆ, ಡೆಲ್ಲಿಯಲ್ಲಿ ಕೇಳಿದ್ರಿ ಪೇಪರಲ್ಲಿ ಮಾದರಿ ಶಾಲೆ ಮಾಡಿದಾರಂತ. ಬಹುಶಃ ಅವ್ರು ಏನಾದ್ರೂ ಬಂದು ನಮ್ಮ ಕ್ಷೇತ್ರದಲ್ಲಿ ನೋಡಿದ್ರೆ ವಾಜಪೇಯಿ ಶಾಲೆ ಇದೆ, ಕರ್ನಾಟಕ ಎಜುಕೇಶನ್ ಸೊಸೈಟಿ ಇದೆ, ಮತ್ತು ನಮ್ಮ ಇದರಲ್ಲಿ ಕುರುಬಳ್ಳಿ ಶಾಲೆ ಇದೆ, ಹೆರಿಗೆ ಆಸ್ಪತ್ರೆ ಇದೆ. ಸುಮಾರು 8,000 ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಯಾರಾದರೂ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ, ಯಾರಾದ್ರೂ 2 ವರ್ಷಕ್ಕೆ ಮುಂಚೆ ಸರ್ಕಾರಿ ಶಾಲೆ ನಮ್ಗೆ ಸೀಟ್ ಬೇಕು ಅಂತ ಅರ್ಜಿ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಗೋಪಾಲಣ್ಣನವರ ಕ್ಷೇತ್ರ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ.
ಈಗ ನೇತಾಡ್ತಾ ಇದ್ದಾರೆ. ಈಗ ಅನೇಕ ತಾಂತ್ರಿಕ ಮತ್ತು ಆಡಳಿತಾತ್ಮಕ ಕಾರಣದಿಂದ ನೇತಾಡ್ತಾ ಇದ್ದೆ. ಅದನ್ನ ದಾಟಬೇಕಾಗಿ ನೀವು ನಮ್ಮ ಕಾಲೇಜ್.
ನಿಜವಾದ ಶ್ರೀಕೃಷ್ಣ ಪರಮಾತ್ಮ. ಸಿದ್ದರಾಮಯ್ಯವರು ನಮ್ಮನ್ನ ಪರಿಶಿಷ್ಟ ಜಾತಿಗೆ ಸೇರಿಸ್ಬೇಕು, ಪರಿಶಿಷ್ಟ ಪಂಗಡ ಸೇರಿಸ್ಬೇಕು ಅಂತ ಹೇಳಿ ಇವ್ರು ಶಿಫಾರಸ್ ಮಾಡಕ್ಕೆ ಇವ್ರು ಮುಖ್ಯ ಕಾರಣ. ಎಚ್ ಆಂಜನೇಯರು, ಜಯಚಂದ್ರ ಸಾಹೇಬರು. ಅದು ಅಲ್ಲಿ ಹೋಗ್ಬಿಟ್ಟು ಏನೇನೋ ಕಾರಣದಿಂದ ಅದು ತಡೆಗಿಟ್ಕೊಂಡಿದ್ದಾರೆ. ಈಗ ದಯಮಾಡಿ ನಿಮ್ಮ ಅಧಿಕಾರ ಅವಧಿಯಲ್ಲಿ ನಮಗೊಂದು ಪಾಂಡವರಿಗೆ ಹೆಂಗೆ ಶ್ರೀಕೃಷ್ಣ ಪರಮಾತ್ಮ ಜಯ ತಂದು ಕೊಟ್ಟ ಮಹಾಭಾರತದಲ್ಲಿ, ಅದೇ ರೀತಿ ನಮಗೆ ತಂದು ಕೊಟ್ರಿ ಅಂತ ಹೇಳಿ ಈ ಮಾತು.